Hello friends, welcome back to my channel. Good morning friends. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಏನು ಅಂತಂದರೆ ಇವತ್ತು vijayadashami ದಿನ. ಇವತ್ತು ಮಗಳಿಗೆ aksharabhyasa ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಇನ್ನು ಮಲ್ಕೊಂಡಿದ್ದಾಳೆ ಅವಳು, ಸ್ವಲ್ಪ ಆಮೇಲೆ ಅವಳಿಗೆ ಏಳಿಸಿ ಸ್ನಾನ ಮಾಡಿಸಿ ಆಮೇಲೆ aksharabhyasa ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ದೇವರಿಗೆ ಹೂ ಕೊಯ್ಯೋಕ್ಕೆ ಅಂತ ಬಂದಿದ್ದೀನಿ ನಾನು. ಹಾಗೆ ಸ್ವಲ್ಪ ಪ್ರಸಾದ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಇವತ್ತು aksharabhyasa ಮನೆಯಲ್ಲೇ ಮಾಡಿಸ್ತಾ ಇರೋದು. ಏನಿಲ್ಲ, ಚಿಕ್ಕದಾಗಿ ಒಂದು ಸಣ್ಣ ಪೂಜೆ ಥರ ಮಾಡಿಬಿಟ್ಟು ಅವಳಿಗೆ aksharabhyasa ಮಾಡಿಸ್ತೀವಿ ಅಷ್ಟೇ. ನಾವು ಯೂಶ್ವಲಿ ನಮ್ಮ ಇದರಲ್ಲೆಲ್ಲ ಮನೆಯಲ್ಲೇ ಮಾಡ್ತೀವಿ aksharabhyasa. ಏನು ದೇವಸ್ಥಾನಕ್ಕೆ ಹೋಗಿನೇ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ಸೊ ಹಾಗೆ ಬನ್ನಿ ನೋಡೋಣ ಹೇಗಾಗತ್ತೆ ಇವತ್ತು aksharabhyasa ಎಲ್ಲ ಅಂತ ಹೇಳಿಬಿಟ್ಟು. ಇವತ್ತಿಂದ ಇವತ್ತು ಕೈ ಹಿಡಿಸಿ ಬರೆಸ್ತೀವಲ್ವ, ಅದಾದ ನಂತರ ಮತ್ತೆ ನಾವು ಬರಿಬೇಕಂದ್ರೆ ಕೈ ಹಿಡಿಸಿ ಎಲ್ಲ ಬರೆಸ್ಬೋದು. ಸೊ ಅದಕ್ಕೋಸ್ಕರ ಇವಾಗಲೇ ಅವಳಿಗೆ ಇವಾಗ ಟೂ ಪಾಯಿಂಟ್ ಫೈವ್ ಆಯಿತು. ಆ್ಯಂಡ್ ತ್ರೀ ಇಯರ್ಸ್ವರೆಗೂ ಕಾದರೆ ಅವಳಿಗೆ ನೆಕ್ಸ್ಟ್ ಸ್ಕೂಲ್ಗೆ ಹೋಗೋಕ್ಕೆ ಅದು ಇಷ್ಟ ಆಗುತ್ತೆ. ಟೂ ಪಾಯಿಂಟ್ ಫೈವ್ ಇಯರ್ಸ್ ಹೆಂಗೋ ಆಗಿದೆಯಲ್ವ, ಇವಾಗ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು ಇವಾಗಲೇ ಮಾಡಿಸ್ತಾ ಇರೋದು. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ತಾನೇ ಜೋರಾಗಿ ಮಳೆ ಬಂತು. ಇವಾಗ ನೋಡಿ ಮೋಡ ಇದೆ ಸಿಕ್ಕಾಪಟ್ಟೆ. ಹಾಗೆ ನಾನು ಹೂ ಕೊಯ್ಯೋಕ್ಕೆ ಅಂತ ಬಂದೆ, ಸ್ವಲ್ಪ ಮಳೆ ಕಡಿಮೆ ಆಗಿಬಿಟ್ಟಿದೆ ಅಲ್ವಾ, ಹಾಗಾಗಿ ಎಲ್ಲಿ ನೋಡಿದ್ರು ನೀರು. ಇಲ್ಲಿಂದ ದಾಟಿ ಹೋಗಿ ನೀರು ಹೂ ಕೊಯ್ಯೋದೇ ಒಂದು ದೊಡ್ಡ ಕೆಲಸ ಇವಾಗ. ಸೊ ಈ ಥರ
ಹೂವೆಲ್ಲ ಕೊಯ್ದಿದ್ದಾದ ನಂತರ ನಾನಿಲ್ಲಿ ತೆಂಗಿನಕಾಯಿನ ತುರ್ಕೊಳ್ತಾ ಇದ್ದೀನಿ. ಸಿಹಿ ಅವಲಕ್ಕಿ ಮಾಡೋಣ ನೈವೇದ್ಯಕ್ಕೆ ಅಂತ ಹೇಳಿ ಇಲ್ಲಿ ಕಾಯಿನ ತುರ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಕಾಯಿ ತುರಿದು ಒಂದು ಸ್ವಲ್ಪ ಬೆಲ್ಲ ಎಲ್ಲ ತುರ್ಕೊಂಡು ಇಟ್ಕೊಂಡ್ರೆ ಆಮೇಲೆ ಅತ್ತೆ ಕೂಡ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಿದ ತಕ್ಷಣ ಎಲ್ಲ ಮಿಕ್ಸ್ ಮಾಡಿ ಪ್ರಸಾದ ರೆಡಿ ಮಾಡ್ತಾರೆ. ಸೊ ಎಲ್ಲ ರೆಡಿ ಮಾಡಿಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಇಲ್ಲಿ aksharabhyasa ಮಾಡ್ಸೋಕ್ಕೆ ಅಂತ ಹೇಳಿಬಿಟ್ಟು ಒಂದು ಬಟ್ಲಲ್ಲಿ ಒಂದು ಹರಿವಾಣ ಅಂತ ಹೇಳ್ತೀವಿ ನಾವು, ಹರಿವಾಣದಲ್ಲಿ ಅಕ್ಕಿ ಮತ್ತು ಅರಶಿನ ಕುಂಬನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿ ಸಿಹಿ ಅವಲಕ್ಕಿ ಕೂಡ ರೆಡಿ ಆಯಿತು. ಮಗಳು ಕೂಡ ಎದ್ದಿದ್ಲು, ಅವಳನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿ ಕರ್ಕೊಂಡು ಬಂದರೆ ಆಯಿತು.
ಫ್ರೆಂಡ್ಸ್ ನೋಡಿ, ಮಗಳು ಕೂಡ ತಲೆಲ್ಲ ಸ್ನಾನ ಎಲ್ಲ ಆಗಿ ಅವಳಿಗೆ ರೆಡಿ ಮಾಡಿದಾಯಿತು. ಇನ್ನು aksharabhyasa ಮಾಡಿಸ್ಬೇಕು. ಸಮಯ ಇವಾಗ ಏಳುವರೆ ಆಯಿತು. ಹಸ್ಬೆಂಡ್ಗೆ ಎಂಟೂವರೆ ಹಂಗೆ ಹೊರಗಡೆ ಒಂದು ಬೇರೆ ಪ್ರೋಗ್ರಾಮ್ ಇದೆ, ಅಲ್ಲಿಗೆ ಹೋಗೋಕ್ಕೂ ಇದೆ. ಸೊ ಇವತ್ತು ಫುಲ್ಲು ಗಡಿಬಿಡಿ. ಬನ್ನಿ ಇವಾಗ aksharabhyasada video ಹಾಕ್ತೀನಿ ನೋಡಿ. ಇಲ್ಲಿ ಅಪ್ಪಂಗೆ ಹರಟ ಇದ್ಲೆ, ಮಗಳಿಲ್ಲಿದ್ದಾಳೆ. ಇವಳಿಗೆ ಅರ್ಜೆಂಟ್ ಆಗ್ತಾಯಿದೆ ಫ್ರೆಂಡ್ಸ್, ಏನೋ ಒಂದಿದೆ ಇವತ್ತು ವಿಶೇಷ ಅಂತ ಗೊತ್ತಾಗಿದೆ. ಇವಳು ಕಾಯ್ತಾ ಇದ್ದಾಳೆ. ಅದು ಏನಂದರೆ ಅಲ್ಲೊಂದು ಹೊಸ ಸ್ಲೇಟ್ ಇಟ್ಟಿದ್ದೀನಿ, ಅದಕ್ಕೆ ಜಾಸ್ತಿ ಅರ್ಜೆಂಟ್ ಆಗ್ತಿರೋದು. ಟನ್ ಟನ್ ಟನ್.
ಯೂಶ್ವಲಿ ನಮ್ಮ ಕಡೆ ಎಲ್ಲ ಈ ಥರ ಮನೆಯಲ್ಲೇ aksharabhyasa ಮಾಡಿಸ್ತಾರೆ. ಕೆಲವೊಬ್ಬರು ದೇವಸ್ಥಾನದಲ್ಲಿ ಎಲ್ಲನೂ ಮಾಡಿಸ್ತಾರೆ. ನಾವು ಸಿಂಪಲ್ಲಾಗಿ ಮನೆಯಲ್ಲೇ aksharabhyasa ಮಾಡಿಸ್ತಾ ಇದ್ದೀವಿ. ಹಾಗೆ ಎಷ್ಟು ವರ್ಷದಿಂದ ಅಂತ ಕೇಳಿದ್ರೆ ಮೂರು ವರ್ಷದಿಂದ ಅಂತಲೂ ಹೇಳ್ತಾರೆ ಒಬ್ಬೊಬ್ಬರು. ಒಬ್ಬೊಬ್ಬರು ಟೂ ಪಾಯಿಂಟ್ ಫೈವ್ ಇಯರ್ಸಿಂದ ಅಂದರೆ ಎರಡೂವರೆ ವರ್ಷಕ್ಕೇ ಮಾಡಿಸ್ಬೋದು ಅಂತಲೂ ಹೇಳ್ತಾರೆ. ಸೊ ಅದು ಅವರವರ ಇದಕ್ಕೆ ಬಿ ಇಷ್ಟಕ್ಕೆ ಬಿಟ್ಟಿರೋವಂಥದ್ದು. ಆ್ಯಂಡ್ ಅವ್ರು ಯಾವ ರೀತಿ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ ಅದಕ್ಕೆ ಅನುಸಾರವಾಗಿ ಮಾಡ್ತಾರೆ ಅವ್ರವ್ರ ಮನೆಗಳಲ್ಲಿ. aksharabhyasana ಮಾಡಿಸುವಾಗ ಫಸ್ಟು ಗಣಪತಿ ಏನೇ ಕೆಲಸ ಮಾಡಿ ಮಾಡ್ತೀವಿ ಅಂತಂದ್ರೂ ಅದಕ್ಕೆ ಫಸ್ಟು ನಾವು ನೆನೆಸ್ಕೊಳ್ಳೋದು ಅಂತಂದರೆ, ಪ್ರಾರ್ಥನೆ ಮಾಡ್ಕೊಳ್ಳೋದು ಅಂತಂದರೆ ಗಣಪತಿ ದೇವರನ್ನ ಅಲ್ವಾ. ಅದೇ ರೀತಿ aksharabhyasa ಮಾಡಿಸೋವಾಗ್ಲೂ ಅಷ್ಟೇ ಗಣಪತಿ ದೇವರನ್ನ ಫಸ್ಟು ನೆನೆಸ್ಕೊಂಡು ಗಣಪತಿ ದೇವರ ಹೆಸರನ್ನು ಬರೆದು, ಆಮೇಲೆ ನಮಗೆ ವಿದ್ಯೆ ಬುದ್ಧಿ ಕೊಡುವಂಥ ಸರಸ್ವತಿ ತಾಯಿನ ನೆನೆಸ್ಕೊಂಡು, ಹಾಗೆ ನಮ್ಮ ಮನೆ ದೇವರು ಅಥವಾ ನಮ್ಮ ಕುಲ ದೇವರನ್ನ ನೆನೆಸ್ಕೊಂಡು ಅವರ ಹೆಸರುಗಳನ್ನೆಲ್ಲ ಬರೆದು, ಆಮೇಲೆ ಏನು ಅಕ್ಷರಗಳೇನಿದೆ ಆ ಥರ ಅದನ್ನೆಲ್ಲ ಬರೆಯೋದು. ಸೊ ಈ ಥರ ನಮ್ಮ ಮನೆಯಲ್ಲಿ ಪ್ರೊಸೀಜರನ್ನು ಫಾಲೋ ಮಾಡ್ತಾರೆ. ಎಲ್ಲ ಕಡೆ ಇದೇ ಥರ ಮಾಡ್ತಾರೆ ಅಥವಾ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, ಕೆಲವೊಂದು ಕಡೆ ಡಿಫ್ರೆಂಟಾಗಿರುತ್ತೆ. ಸೊ ಬಟ್ ನಮ್ಮ ಮನೆಯಲ್ಲಿ ಈ ಥರ ಫಾಲೋ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಅದೇ ಥರನೇ ನಾವು ಕೂಡ ಮಾಡಿದ್ವಿ. ಮಗಳಂತೂ ಫುಲ್ ಎಕ್ಸೈಟ್ ಆಗಿದ್ಲು, ಇವತ್ತೇನೋ ವಿಶೇಷ ಇದೆ ಅನ್ನೋ ರೀತಿ. ಸೊ ಆವಾಗಲಿಂದ ನಾವು ಹೇಳ್ತಾ ಇದ್ವಿ ಎಲ್ಲ ಇವತ್ತು ಬರೆಯೋಕ್ಕಿದೆ ಹಂಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಅವಳಿಗೇನೋ ಒಂದು ಸ್ಪೆಷಲ್ ಆಗಿದೆ ಇವತ್ತು ಅಂತ ಹೇಳಿ ಅಂದ್ಕೊಳ್ತಾ ಇದ್ಲು. ಹಾಗಾಗಿ ಸುಮ್ಮನೆ ಸೈಲೆಂಟಾಗಿ ಬಂದು ಕೂತ್ಕೊಂಡಿದ್ದಾಳೆ. ಇಲ್ಲ ಅಂತಂದರೆ ಸ್ನಾನ ಮಾಡಬೇಕಾದ್ರೇ ಒಂದೊಂದ್ಸಲಿ ಅಳ್ತಾ ಇದ್ಲು ಬೆಳಗ್ಗೆ ಬೆಳಗ್ಗೆನೆ ಅಂತಂದರೆ ಅವಳಿಗೆ ಅಳುನೇ ಬರ್ತಾಯಿತ್ತು. ಬಟ್ ಇವತ್ತು ಸುಮ್ಮನೆ ಕೂತ್ಕೊಂಡು ಸ್ನಾನ ಮಾಡಿಸ್ಕೊಂಡು ಹಾಗೆ ಬ್ರಷೆಲ್ಲ ಮಾಡಿಸ್ಬೇಕಾದ್ರೂ ಅಷ್ಟೇ ಸುಮ್ಮನೆ ಸೈಲೆಂಟಾಗಿದ್ಲು. ಹಾಗಾಗಿ ಅದೇ ಒಂದು ಸಮಾಧಾನ ಆಯಿತು. ಇಲ್ಲ ಅಂತಂದರೆ ಮತ್ತೆ ಅಲ್ಲೇ ಒಂದಷ್ಟು ಟೈಮ್ ಹೋಗ್ತಾಯಿತ್ತು. ಹಾಗೆ ಹಸ್ಬೆಂಡ್ ಕೂಡ ಹೊರಗೆ ಬೇರೆ ಕಡೆ ಹೋಗೋದಕ್ಕಿತ್ತು ಅಲ್ವಾ, ಹಾಗಾಗಿ ಬೇಗ ಬೇಗ ಎಲ್ಲ ಆಗಬೇಕಿತ್ತು ಅಂತ ಹೇಳಿ ಅಂದ್ಕೊತಾ ಇದ್ದೆ ನಾನು. ಬಟ್ ಅವಳು ಕೂಡ ಏನೂ ರಗಳೆ ಮಾಡಿಲ್ಲ ಜಾಸ್ತಿ. ಆ್ಯಂಡ್ ಮಾವ ಇರಲಿಲ್ಲ, ಮಾವ ಕೆಳಗಡೆ ನಮ್ಮ ದೊಡ್ಡ ಮಾವನ ಮನೆ ಇದೆ, ಅಲ್ಲಿ ಹೋಗಿದ್ದರು. ಅಲ್ಲಿ ಇವತ್ತು ಒಂದು ಫಂಕ್ಷನ್ ಇರೋದ್ರಿಂದ ಅವ್ರು ಬೆಳಗ್ಗೆನೇ ಅಲ್ಲಿಗೆ ಹೋಗಿದ್ದರು. ಆ್ಯಂಡ್ ನಾವೆಲ್ಲ ಇನ್ನೂ ಆಮೇಲೆ ಹೋಗಬೇಕು. ಹಸ್ಬೆಂಡ್ಗಿನ್ನ ಒಂದು ಆರ್ ಎಸ್ ಎಸ್ದು ಒಂದು ಪ್ರೋಗ್ರಾಮ್ ಇದೆ, ಅಲ್ಲಿಗೆ ಹೋಗೋಕ್ಕಿದೆ.
ಹಾಗೆ ಪೂಜೆ ಕೂಡ ಆಯಿತು ನೋಡಿ, ತುಂಬ ಚೆನ್ನಾಗಾಯಿತು aksharabhyasa ಪೂಜೆ ಎಲ್ಲನೂ ಒಂಥರ ಖುಷಿ. ಈ ವರ್ಷದ vijayadashami ಅಥವಾ ಶಾರದಾ ಪೂಜೆ ಈ ಥರ ಇತ್ತು ನಮ್ಮ ಮನೆಯಲ್ಲಿ. ಯೂಶ್ವಲಿ vijayadashami ದಿನ ಅಂತಲೂ ಸ್ಪೆಷಲ್ ಆಗೇನೂ ಇರಲ್ಲ, ಬಟ್ ಈ ಸತಿ ನೋಡಿ ಪಾಪುಗೆ aksharabhyasa ಮಾಡ್ಸಿದ್ವಿ ಅಲ್ವಾ, ಅದೇ ನೀವು ಈ ಸತಿ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲೂ ಪುಟ್ಟ ಮಕ್ಕಳಿದ್ರೆ aksharabhyasa ಎಲ್ಲ ಮಾಡಿಸೋಂಥ ಏಜ್ ಅವರಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಕೂಡ aksharabhyasa ಮಾಡಿಸಿದ್ರಾ ಆ್ಯಂಡ್ ಎಲ್ಲಿ ಮಾಡಿಸಿದ್ರಿ ಅನ್ನೋದನ್ನು ನಾನು ಕೂಡ ತಿಳ್ಕೊಳ್ತೀನಿ ಅಷ್ಟೇ.
ಜೈ ನಮಃ.
ಹ್ಞೂ ಅಪ್ಪಗೆ ಚಾಮಿ ಮಾಡು, ಅಜ್ಜಿಗೆ ಚಾಮಿ ಮಾಡು. ಹಾಂ, ಈಚೋಡ ಹಿಂಗೆ ತಿರುಗಿ ಹಿಂಗೆ ಚಾಮಿ ಮಾಡು, ಅರ್ಥ ಚಾಮಿ ಮಾಡಿಲ್ಲಿ ಅಜ್ಜಿ ಚಾಮಿ ಮಾಡ್ತೇ ಹೇಳು. ಹ್ಞೂ ಆಗಂದಿತ್ತೆ
ಹ್ಮ್
ಪಶದ ಇತ್ತು ಉಳಿ ಮಗು.
ಹೆಚ್ಚು ಬರೀತೀಯಾ? ಹೆಚ್ಚು ಬರೀ. ಹಾ, ನೀ
ಸೂಪರ್ ಆಯ್ತು ಮಗಳು ಅತ್ತ.
ಅಮ್ಮ.
ಅಪ್ಪ ಹೇಳಿ ಬರೀ.
ಹಾಗೆ ನಾನು ಅವಳಿಗೆ ಅಂತ ಹೇಳಿಬಿಟ್ಟು ಒಂದು ಹೊಸ ಸ್ಲೇಟು ಆಮೇಲೆ ಚಾಕ್ ಎಲ್ಲ ತೊಗೊಂಡು ಬಂದಿದ್ದೆ. ಅದರಲ್ಲಿ ಕೂಡ ಒಂದು ಸರಿ ಬರ್ಸಿದ್ರು, ಖುಷಿ ಆಯಿತು. ಅವಳಿಗೂ ತುಂಬ ಖುಷಿ ಆಯಿತು. ಅವಳು ಆವಾಗಿಂದ ಇದರಲ್ಲಿ ಬರೆಸ್ತಾರೆ ಅಂತ ಕಾಯ್ತಾ ಇದ್ಲು ಅಲ್ವಾ, ಅವಳು ಇದ್ರಲ್ಲಿ ಬರೆಯೋಕ್ಕಿಲ್ವಾ ಅಂತ ಕೇಳ್ತಾ ಇದ್ಲು. ಆಮೇಲೆ ಇದ್ರಲ್ಲಿ ಬರೆಯೋಣ ಅಂತ ಹೇಳಿ ಸರಿ ಅಂತ ಹೆಂಗಿದ್ರು ಇವತ್ತು ಬರ್ಸೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಇವತ್ತು ಅದರಲ್ಲಿ ಕೂಡ ಬರ್ಸಿದ್ದಾಯಿತು, ಅವಳು ಕೂಡ ಖುಷಿ ಆಯಿತು. ಹಾಗೆ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ ಇವಾಗ ಹೊರಟಿದ್ದಾರೆ. ಅವ್ರಿಗೆ ಆರ್ ಎಸ್ ಎಸ್ದು ಹಂಡ್ರೆಡ್ ಇಯರ್ಸ್ ಸೆಲೆಬ್ರೇಷನ್ ಪ್ರೋಗ್ರಾಮ್ ಥರ ಇತ್ತು, ಅದಕ್ಕೋಸ್ಕರ ಬೇಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಟರು.
ನೋಡಿ ಫ್ರೆಂಡ್ಸ್, ಅಪ್ಪ ಮಗಳು ಇಬ್ಬರು ಹೋಗ್ತಾ ಇದ್ದಾರೆ. ಇವರಂತೂ ಫೋನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವಳು ಹಂಗೆ ಹೋಗ್ತಾ. ಏ ಕೆಸರಿಂಗೆಲ್ಲ ಹೋಗಡ ಅಮ್ಮ, ಪೀಪಿ ಕೊಯ್ಕೊಳ್ತೇನೆ ನಿಲ್ಲು, ನನಗೆ ಹೂವು ಮುಡ್ಕೊಳ್ಳೋಣ ಅಂತ.
ಮೊಬೈಲ್ ಬ್ಯಾಗ್
ಇಲ್ಲೆಲ್ಲ ಒಂದು ಹೂ ಕೊಯ್ಕೊಳ್ಳಿ,
ಮತ್ತೆ ಸ್ಲಿಪ್ಪರ್ ಆನಿಗೆ ಎತ್ತುವಾಗ ಸ್ಲಿಪ್ಪರ್ ಹಾಕ್ತಾರೆ.
ನಾನು ಕೈಲಿ ಹಿಡಿತೆ. ಇವಾಗ ಹೊರಟ್ವಿ ನೋಡಿ ದೊಡ್ಡ ಮಾವನ ಮನೆಗೆ. ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ.
ಅಲ್ಲಿ ನೋಡು.
ಆ್ಯಂಡ್ ಇವರು ಆರ್ ಎಸ್ ಎಸ್ದು ಪ್ರೋಗ್ರಾಮ್ ಇತ್ತಲ್ಲ, ಅದು ಮುಗಿಸ್ಕೊಂಡು ಬಂದರು. ಬಂದ ತಕ್ಷಣ ನಾವು ಕೂಡ ಹೊರಟ್ವಿ. ಆ್ಯಂಡ್ ನನ್ನ ಟಾಪ್ ನೋಡಿ ಈ ಥರ ಇದೆ. ಜಸ್ಟ್ ಚಪ್ಪಲ್ ಬೇಡ ಮಗಳು, ಅಪ್ಪ ನಂಗೆ ಎಲ್ಲ ಕೆಸರು ಹಾಕೋದು ನೆತ್ತುಲ್ಲ ಹಾಕಿದ್ರೆ ಹ್ಞೂ ಸುಮ್ಮನೆ ಕೈಲಿ ನಿಲ್ಸ್ಕೊಂಡು ಹೋಗ್ಬೇಕು, ತೋಟಲ್ಲಿ ಒಪ್ಪದಲ್ಲ, ಹಾಗೆ ಅವಳಿಗೆ ಚಪ್ಪಲಿ ಬೇಕಂತೆ. ಚಿನ್ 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 ಚಿನ್
ಅಭಯ ಬಚ್ಚಿತ ಇಲ್ಲಿ ಯಾಕೆ ಹೇಳೋ ಬಚ್ಚಿತ ಇದು ಸೇಂಗುದ್ ನೋಡು.
ಅಮ್ಮಂಗೆ ಬಚ್ಚಿತ್ತು, ಸುಸ್ತಾಯ್ತಂತೆ ನೋಡಿ ಇಬ್ರಿಗೂ. ಭುಜ ಆರ್ತು ಮಾರಾಯನೆ.
ಓಕೆ.
ತಲುಪಿದ್ವಿ ಫ್ರೆಂಡ್ಸ್. ಆಮೇಲೆ ಮತ್ತೆ ಮನೆಗೆ ಹೋದ್ಮೇಲೆ ವ್ಲಾಗ್ ಮಾಡ್ತೀನಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಒಂದು ಏಳು ಗಂಟೆ ಹಂಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಡಿಕೆ ಎಲ್ಲ ಕ್ಲೀನ್ ಮಾಡೋದಿತ್ತು ಅಂತ ಹೇಳಿ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಪಾಪು ಕೂಡ ಇಲ್ಲೇ ಮಾತಾಡಿಕೊಂಡು ಆಟ ಆಡ್ಕೊಂಡು ಇದ್ಲು. ಅವಳು ಟಾಯ್ಸ್ ಎಲ್ಲ ನೋಡಿ ಆ ಕಡೆಯಿಂದ ಈ ಕಡೆ ಎಲ್ಲ ಹಾಕಿ ಇಟ್ಟಿದ್ದಾಳೆ. ಸ್ವಲ್ಪ ಹೊತ್ತು ಅವಳ ಪಾಡಿಗೆ ಆಟ ಆಡ್ಕೊಂಡಿದ್ಲು. ಹಾಗೆ ನಾವು ಕೂಡ ಇಲ್ಲಿ ನಮ್ಮ ಪಾಡಿಗೆ ನಮ್ಮ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ವಿ. ಬನ್ನಿ, ಲಾಸ್ಟ್ ಟೈಮ್ ನಾನು ಸೌತೆಕಾಯಿ ದೋಸೆ ಅಥವಾ ರೊಟ್ಟಿ ಇದು ಒಂದು ವೀಡಿಯೋ ಹಾಕಿದ್ದೆ. ಆವಾಗ ಕೇಳಿದರೆ ಅದರ ರೆಸಿಪಿ ಶೇರ್ ಮಾಡಿ ಅಂತ ಹೇಳಿಬಿಟ್ಟು ನಾನು ಶೂಟ್ ಮಾಡ್ಕೊಂಡಿಟ್ಟಿದ್ದೀನಿ. ಬಟ್ ಒಂದೆರಡು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ನನಗೆ. ಮೋಸ್ಟ್ಲಿ ಅದು ಡಿಲೀಟ್ ಮಾಡಿರೋದು ಗೊತ್ತಾಗಿಲ್ಲ. ಎಡಿಟ್ ಮಾಡಬೇಕಂದ್ರೆ ಕ್ಲಿಪ್ಪಿಂಗ್ ಎಷ್ಟು ಹುಡುಕಿದ್ರೂ ಸಿಕ್ಕಿಲ್ಲ. ಸೊ ಹಾಗೆ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಸೋನಾ ಮಸೂರಿ ಕಡಿ ಅಕ್ಕಿಯನ್ನೇ ದೋಸೆಗೆಲ್ಲ ಬಳಸೋದು. ಸೊ ನಾವು ಅದೇ ಅಕ್ಕಿಯನ್ನೇ ನೆನೆಸಿಟ್ಟಿದ್ದೀವಿ. ಆ್ಯಂಡ್ ನೀವು ಯಾವ ಅಕ್ಕಿ ದೋಸೆ ಬಳಸ್ತೀರೋ ಅದನ್ನು ಯೂಸ್ ಮಾಡ್ಬೋದು. ಹಾಗೆ ಅದ್ರ ಜೊತೆಗೆ ಸೌತೆಕಾಯಿ ಸೌತೆಕಾಯಿ ನೀವು ಈ ದೋಸೆನ ಹಿಟ್ಟನ್ನು ಗಟ್ಟಿಯಾಗಿ ರುಬ್ಕೋಬೇಕು. ಸ್ವಲ್ಪ ಕೂಡ ನೀರಿಲ್ಲದೆ ಇರೋ ಥರ ಅಕ್ಕಿನ ಸಪ್ರೇಟ್ ಮಾಡಿ ಆಮೇಲೆ ಮಂಗಳೂರು ಸೌತೆಕಾಯಿನ ಹಾಕಿಬಿಟ್ಟು ರುಬ್ಬಿದ್ರೆ ಆಯಿತು ಅಷ್ಟೇ. ನೋಡಿಕೊಂಡು ನೀವು ಹಾಕ್ಕೊಳ್ಳಿ ಸೌತೆಕಾಯಿನ. ಜಾಸ್ತಿ ಹಾಕ್ಕೊಂಡ್ರೆ ನೀರು ನೀರು ಆಗಿಬಿಡುತ್ತೆ, ಅಷ್ಟೊಂದು ಹಾಕೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಅಕ್ಕಿಯನ್ನು ಕ್ಲೀನಾಗಿ ನೀರಿಂದ ಸೊಪ್ ಸಪ್ರೇಟ್ ಮಾಡಿ ಇಟ್ಕೋಬೇಕು ರುಬ್ಬೋದಕ್ಕೆ. ಗ್ರೈಂಡರಲ್ಲಿ ರುಬ್ಕೊಂಡ್ರೆ ಬೆಸ್ಟು, ಇಲ್ಲ ಅಂತಂದರೆ ಮಿಕ್ಸಿನಲ್ಲಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಅದಕ್ಕೋಸ್ಕರ ಅಷ್ಟು ಮಾಡಿದ್ರೆ ಆಯಿತು. ಆಮೇಲೆ ಏನಿಲ್ಲ, ಸಾಸಿವೆ ಒಗ್ಗರಣೆ ಹಾಕಿಬಿಟ್ಟು ಈರುಳ್ಳಿ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ನೀವು ರುಬ್ಬಬೇಕಾದ್ರೇ ಹಸಿ ಮೆಣಸಿನ್ಕಾಯಿ ಹಾಕಿ ರುಬ್ಬೋದು. ನಾವೇನು ಮಾಡ್ತೀವಿ ಅಂತಂದರೆ ಗಾಂಧಾರಿ ಮೆಣಸಿನ ಹುಡಿನ ಹಾಕ್ಕೊಳ್ತೀವಿ ಆಮೇಲೆ ಲಾಸ್ಟಲ್ಲಿ. ಸೊ ನಿಮಗೆ ಹೆಂಗೆ ಕನ್ವೀನಿಯೆಂಟು ಆ ರೀತಿ ನೀವು ಮಾಡ್ಕೋಬೋದು ಅಷ್ಟೇ. ತುಂಬ ಸಿಂಪಲ್ ಈ ದೋಸೆ ರೆಸಿಪಿ. ನಾನು ಡೀಟೇಲಾಗಿ ವೀಡಿಯೋ ಮಾಡಿದ್ದೆ, ಬಟ್ ಸುಮಾರು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಹೆಂಗೆ ಇಷ್ಟು ಕ್ಲಿಪ್ಪಿಂಗ್ಸ್ ಇದೆಯೋ ಅದರಲ್ಲೇ ಹಾಗೆ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಹೋಪ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ದೋಸೆಗೆ ಸ್ವಲ್ಪ ಖಾರ ಖಾರವಾಗಿದೆ, ಒಂಥರ ಚೆನ್ನಾಗಿರುತ್ತೆ. ಈ ದೋಸೆಗೆ ಎಸ್ಪೆಷಲಿ ನಾವು ರವೆ ಅಂತ ಬೆಲ್ಲದ ಒಂದು ಪಾಕ ಥರ ಮಾಡ್ತೀವಿ, ಅದು ತುಂಬ ಒಳ್ಳೆ ಕಾಂಬಿನೇಷನ್ನು. Because ಈ ದೋಸೆ ಸ್ವಲ್ಪ ಖಾರ ಖಾರವಾಗಿರುತ್ತಲ್ವ, ಹಾಗಾಗಿ ಅದೊಂಥರ ಸ್ವೀಟು ಮತ್ತು ಖಾರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂತಂದರೆ ಚಟ್ನಿ ಆ ಥರ ಏನಾದರೂ ಮಾಡಿಕೊಂಡು ತಿನ್ಬೋದು. ಬಟ್ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿರುತ್ತೆ. ದೋಸೆ ಈ ಥರ ಚೆನ್ನಾಗಿ ಹೊಂಬಣ್ಣ ಬರೋ ತನಕ ಬೇಯಿಸ್ಕೊಂಡು ಎರಡೂ ಸೈಡ್ ಕೂಡ ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಸಖತ್ತಾಗಿ ಆಗುತ್ತೆ ಮಾತ್ರ, ಒಂದು ಒಳ್ಳೆ ಘಮ ಇರುತ್ತೆ. ಸ್ವಲ್ಪ ಕರ್ಬೇವು ಸೊಪ್ಪು ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ. ಇದೇ ಬ್ಯಾಟರಿಂದ ನೀವು ಕೆಂಡ ತಡ್ಯ ಥರ ಕೂಡ ಮಾಡ್ಬೋದು, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಕೆಂಡ ತಡ್ಯದ ರೆಸಿಪಿನ ಶೇರ್ ಮಾಡಿದ್ದೀನಿ ತುಂಬ ಲಾಂಗ್ ಬ್ಯಾಕ್, ಅತ್ತೆ ಸಖತ್ತಾಗಿ ಮಾಡ್ತಾರೆ ಅದನ್ನು. ಸೊ ಅದರ ರೆಸಿಪಿ ಲಿಂಕನ್ನು ಕೂಡ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಒಂದ್ಸರಿ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ದೋಸೆನೇ ನನಗೆ ತುಂಬ ಇಷ್ಟ ಪರ್ಸ್ನಲಿ. ಆ್ಯಂಡ್ ಕೆಂಡ ತಡ್ಯ ಕೂಡ ಅಷ್ಟೇ, ಇದೇ ಬ್ಯಾಟರಿಂದಲೇ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ ಅದು ಕೂಡ. ಲಿಂಕನ್ನು ಡೆಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಐ ಬಟನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಮಿಸ್ ಮಾಡದೆ ಚೆಕ್ ಮಾಡಿ. ಹಾಗೆ ಈ ಸೂಪರ್ ಆಗಿರುವಂಥ ದೋಸೆ ರೆಸಿಪಿಯೊಂದಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ನೀವು ನವರಾತ್ರಿನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.